ಹಿಂದೆ ಇದಿರಲಿಲ್ಲ ಈ ರೀತಿ ವಿಷಯಗಳು ಕುಂದು ತರುವಂತಿರುವ ವಿಷಯವೆಲ್ಲ. ಹಿಂದೆ ಇದಿರಲಿಲ್ಲ ಈ ರೀತಿ ವಿಷಯಗಳು ಕುಂದು ತರುವಂತಿರುವ ವಿಷಯವೆಲ್ಲ. ಬಂಧವೆಂದೆಣಿಸದೆಯೇ ಕುಂದು ಬಾರದ ಹಾಗೆ ನಿಂದು ವ್ಯವಹರಿಸುತ್ತಿದ್ದ ನಿಯಮವೆಲ್ಲ. ಹಿಂದೆ ಇದಿರಲಿಲ್ಲ ಈ ರೀತಿ ವಿಷಯಗಳು. ಹೆಂಗಸರು ಗಂಡಸರು ಸರಿಸಮಾನರು ಎಂದು ರಂಗದಲ್ಲಿ ಇರುವಂಥ ಆಶಯಗಳು ಭಂಗವಿಲ್ಲದ ತೆರದಿ ರಂಗಳಿಸುತ್ತಿರುವಲ್ಲಿ ಹಂಗಿರದೇ ಇರುವಂಥ ದಿನಚರಿಗಳು. ನಮ್ಮ ನೆಲದಲ್ಲಿ ಇರುವ ಮಹತಾದ ನೇಮಗಳು ಹೆಮ್ಮೆಯಲಿ ಬದುಕುವೆಡೆ ಇರುವ ಶಾಸ್ತ್ರ ಹಮ್ಮು ತುಂಬಿಸಿಕೊಂಡು ತನ್ನದೇ ಸಾಮ್ರಾಜ್ಯ ಸುಮ್ಮನಿರು ನೀನೆಂಬ ತೆರೆದ ಪಾತ್ರ. ಹಿಂದೆ ಇದಿರಲಿಲ್ಲ ಈ ರೀತಿ ವಿಷಯಗಳು. ಮದುವೆ ಯಾತಕೆ ಬೇಕು ಸಾಕು ಸುಖ ಲೋಲುಪತೆ ಮುದವ ನೀಡು ಕಾಮ ಕೆರಳಿದಾಗ ಹದವನರಿಯದ ಹಾಗೆ ಬಟ್ಟೆ ಬರೆ ಚಡ್ಡಿಗಳು ಕೆದರು ಕೂದಲು ಸಹಿತ ಧರಿಸುವಾಗ ಅವನಾರೋ ಇವನಾರೋ ಬೇಕಿಲ್ಲ ಪರಿಚಯವು ನವನವೋಲ್ಲಾಸ ಮನದಲ್ಲಿರಲು ಕವಿದ ಮಂಪರು ಕಾಣದಂತೆ ತುಪ್ಪೇರಿದರು ಸವಿಯ ಕಾಣುವ ಭ್ರಮೆಯು ಹರಡುತ್ತಿರಲು ಎಲ್ಲಿಹುದು ಸಂಸ್ಕಾರ ಎಂಬ ಭಾವನೆಯೊಡನೆ ಚೆಲ್ಲುವರು ಅಂಕುಶವೂ ಇಲ್ಲದಂತೆ ಹುಲ್ಲೆ ಹುಲಿಯಾದಂತೆ ಎಲ್ಲೆ ಮೀರಿದ ಭಾವ ನಿಲ್ಲಲಾರದು ತುಂಬಿ ಮುಂದೆ ಚಿಂತೆ. ಹಿಂದೆ ಇದಿರಲಿಲ್ಲ ಈ ರೀತಿ ವಿಷಯಗಳು ಕುಂದು ತರುವಂತಿರುವ ವಿಷಯವೆಲ್ಲ. ಬಂಧವೆಂದೆಣಿಸದೆಯೇ ಕುಂದು ಬಾರದ ಹಾಗೆ ನಿಂದು ವ್ಯವಹರಿಸುತ್ತಿದ್ದ ನಿಯಮವೆಲ್ಲ. ಹಿಂದೆ ಇದಿರಲಿಲ್ಲ ಈ ರೀತಿ ವಿಷಯಗಳು ಕುಂದು ತರುವಂತಿರುವ ವಿಷಯವೆಲ್ಲ.